Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಮೊನ್ನೆ ಒಂದು ಅರ್ಜೆಂಟ್ ಬ್ಲೌಸ್ ಕೊಟ್ಟಿದ್ದರು, ನನಗೆ ಸ್ಟಿಚ್ ಮಾಡಿ ಕಟ್ ಮಾಡಿ ಕೊಡಬೇಕಿತ್ತು. ಅದು ಕಟಿಂಗಿಂದ ವಿಡಿಯೋ ಹಾಕಿದ್ದೆ. ಜಸ್ಟ್ ಮೆಸರ್ಮೆಂಟ್ ಎಲ್ಲ ಹಾಕ್ತಾನೆ ತೊಗೊಂಡು ತೊಗೊಂಡು ಹಾಕ್ಕೊತಾ ಇದ್ದೆ. ಹಂಗಾಗಿ ಸ್ವಲ್ಪ ಟೈಮ್ ತೊಗೊಳ್ತು. ನಾನೆಲ್ಲ ಫಸ್ಟ್ ಮೆಜರ್ಮೆಂಟ್ ತೊಗೊಂಡು ಒಂದು ಇದ್ರ ಬರ್ಕೊಂಬಿಟ್ಟು ಆಮೇಲೆ ಹಾಕ್ತೀನಿ. ಬಟ್ ಇದು ಸ್ವಲ್ಪ ಹಾಗೆ ಹಂಗೆ ರೆಡಿ ಮಾಡಿಕೊಡ್ಬೇಕಿತ್ತು ಅವ್ರಿಗೆ, ಹಂಗೆ ಹೊಲ್ಕೊಡಿ ಅಂತ ಕೊಟ್ಟಿದ್ರು. ಹಾಗಾಗಿ ಸ್ಟಿಚ್ ಮಾಡ್ತಾ ಇದ್ದೆ. ಸ್ಟಿಚ್ ಮಾಡಲಿಕ್ಕೆ ಅಂತ ಮಾರ್ಕಿಂಗ್ ಹಾಕೊಂಡು ಎಲ್ಲ ಜಸ್ಟ್ ಫಸ್ಟ್ ಒಂದು ಮಾರ್ಕಿಂಗ್ ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡು ನಂತರ ಈಗೇನಾದ್ರು ಪಾಯಿಂಟ್ಸು ಮತ್ತು ವಗೇರೆ ಹೇಳ್ಕೊಂಬೇಕಿಲ್ಲ ಮಾಡಿಕೊಂಡು ಆಮೇಲೆ ಕಟಿಂಗ್ ಒಂದೇ ಸಾರಿ ಮುಗಿಸ್ತೀನಿ. ಮತ್ತು ಕೆಲಸ ಬೇರೆ ಜಾಸ್ತಿ ಇತ್ತು ಅವತ್ತು. ನಮ್ಮದು ಅಡಿಕೆ ಕೊಯ್ಲಲ್ಲಿ ಅಡಿಕೆದು ಮಿಷಿನ್ ಓಡ್ತಾಯಿತ್ತು, ತುಂಬ ಸೌಂಡ್ ಇರ್ತಿತ್ತು. ಅದಕ್ಕೆ ಕದ ಬೇರೆ ಹಾಕಿಸ್ದೆ. ನನ್ನ ಮಕ್ಕಳು ಕೂಡ ಅಲ್ಲೇ ಓಡಾಡ್ತಾ ಇದ್ದರು. ಜಸ್ಟ್ ಆಗ್ತಾನೆ ಮೆಜರ್ಮೆಂಟ್ ತೊಗೊಂಡು ಒಂದು ಸ್ವಲ್ಪ ತುಂಬ ದಿನ ಆಗಿರೋದ್ರಿಂದ ಕಟ್ಟಿಂಗಲ್ಲಿ ನನಗೆ ಸ್ವಲ್ಪ ಮರ್ತು ಮರ್ತಂಗೆ ಅನಿಸ್ತಾ ಇತ್ತು. ಅಂದರೆ ನಂದು ಮೊನ್ನೆ ಹುಷಾರಿಲ್ದಿದ್ದಕ್ಕೆ ಒಂದು 3 ಮಂತ್ಸ್ ಬಿಟ್ಬಿಟ್ಟಿದೆ ನಾನು ಕಟಿಂಗ್ ಮಾಡೋದು. ಆಗ ಕಟಿಂಗು ಸ್ಟಿಚಿಂಗು ಏನೋ 3 ಮಂತ್ಸಿಂದ ಮಾಡಿರಲಿಲ್ಲ. ಹಾಗಾಗಿ ನನಗೆ ಆ ಟೈಮಲ್ಲಿ ಸ್ವಲ್ಪ ಕಟಿಂಗಿಂದು ಅದೆಲ್ಲ ಒಂಚೂರು ಪ್ರಾಬ್ಲಮ್ ಅನಿಸ್ತಾ ಇತ್ತು. ಹಾಗಾಗಿ ನಿಧಾನಕ್ಕೆ ಮಾಡಿಕೊಂಡೆ ಆಯಿತು. ಜಸ್ಟ್ ಎಲ್ಲ ಒಂದೇ ಸರಿ ಮಾರ್ಜಿನ್ ರೆಡಿ ಮಾಡಿಕೊಂಡು ಪಾಯಿಂಟ್ಗಳನ್ನ ಹಾಕ್ಕೊಂಡು ನಂತರ ಒಂದು ಸರಿ ಎಲ್ಲ ಇಷ್ಟು ನಮಗೆ ಹೇಗೆ ಬೇಕೋ ಆ ರೀತಿ ಮಾರ್ಕ್ಗಳು ಹಾಕ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದಷ್ಟೇ ನನ್ನ ಕೆಲಸ. ಜಸ್ಟ್ ಹಾಗೆ ಮಾಡಿಬಿಟ್ಟು ಹಾಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ ಅವರಿಗೆ ಬ್ಲೌಸು. ಬಟ್ ಆ ಸ್ಟಿಚಿಂಗ್ ಇನ್ನೊಂದು ಸಲ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಜಸ್ಟ್ ಮಾರ್ಕಿಂಗು ಮತ್ತು ಕಟಿಂಗಿನ ಮಾತ್ರ. ಬಟ್ ನಾನು ನಿಮಗೆ ಇಲ್ಲೇನು ಮಾರ್ಕ್ ತೊಗೊಳ್ಳೋದು, ಯಾವ ರೀತಿ ಯಾವ ಪಾಯಿಂಟ್ಸ್ ತೊಗೊಂಡಿದ್ದೀನಿ, ಯಾವ ಅಳತೆ ಬ್ಲೌಸ್ ಅಂತ ಹೇಳಿಲ್ಲ. ನೀವು ನೋಡ್ತಾ ಇರಿ, ನಾನು ನೆಕ್ಸ್ಟ್ ಬ್ಲೌಸ್ಗಳು ಕಟಿಂಗ್ ಮಾಡಬೇಕಾದ್ರೆ ಹೇಳ್ತೀನಿ. ಬಟ್ ನಿಮಗೆ ನನ್ನ ಮಾರ್ಜಿನ್ ಮತ್ತು ನನ್ನ ಕಟಿಂಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಟ್ ಅವತ್ತು ತುಂಬ ಕೆಲಸ ಇತ್ತು, ಎಲ್ಲ ಕೆಲಸ ಮುಗಿಸಿ ಮನೆಯದು ಆಮೇಲೆ ಹೋಗಿದ್ದು. ಆಲ್ಮೋಸ್ಟ್ ನನ್ನ ಮನೆಯೆಲ್ಲ ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿಬಿಟ್ಟೆ ಹೋಗೋದು, ಇಲ್ಲಾಂದರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗುತ್ತೆ. ರೆಸ್ಟ್ ಮಾಡ್ದಂಗೆ ಹೋಗಿ ಕೆಲಸ ಮಾಡೋ ಬಟ್ ಹೊಲಿಯೋಕೆ ಆಗೋದಿಲ್ಲ ನನಗೆ. ಹಾಗಾಗಿ ಹೋಗಿ ಒಂದು ಸ್ವಲ್ಪ ರಿಸ್ಕ್ ಅನಿಸ್ತು. ಒಂದು 3 ತಿಂಗಳು ಆಗಿತ್ತಲ್ಲ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ಬಿಟ್ಟಿದ್ದೆ. ಬಟ್ ಅದರಲ್ಲೂ ಒಂದೆರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ದೆ. ಆದರೆ ಅಷ್ಟೊಂದು ಅಡ್ಜಸ್ಟ್ ಬೆಲ್ಲ ಅನಿಸ್ತಾ ಇಲ್ಲ ಇನ್ನು ನನಗೆ. ಅಂದರೆ ಡೈಲಿ ಹೋಗಿ ಸ್ಟಿಚಿಂಗು ಕಟಿಂಗು ಮಾಡ್ತಾಯಿದ್ರೆ ಸರೋಗುತ್ತೆ. ಬಟ್ ನನಗೆ ಹುಷಾರಿಲ್ದಿದ್ದಕ್ಕೆ ಅಷ್ಟಾಗಿಲ್ಲ ಹೋಗಿರೋಕ್ಕೆ. ಅಂದರೆ ಅದು ರೆಗ್ಯುಲರ್ ಕಸ್ಟಮರ್ದು ಬ್ಲೌಸ್ ಇತ್ತು. ಹಾಗಾಗಿ ಅದು ಸ್ಟಿಚ್ ಮಾಡಿ ಕೊಡೋಣ ಅಂದ್ಬಿಟ್ಟು ಹೋಗಿದೆ. Just daily use blouse, simple normal blouse ಆ ರೀತಿ ಇದು. ನನ್ನ ಕಟಿಂಗ್ ಮಾರ್ಜಿನ್ನು ಮತ್ತು ಪಾಯಿಂಟ್ಸ್ಗಳು ನಿಮಗೆ ಇಷ್ಟ ಆದರೆ ನಾನು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಟ್ ನಾನು ಒಂದೇ ರೀತಿ ಒಂದೇ ಇದರಲ್ಲಿ ಮೆಥಡಲ್ಲಿ ಏನು ಕಟ್ ಮಾಡಲ್ಲ. ಬಟ್ ನಾನು ಕಲಿಯೋವಾಗ ಒಂದೆರಡು ಮೆಥಡ್ ಕಲ್ತಿದ್ದೆ, ಆಮೇಲೆ ಒಂದು ಎರಡು ಮೂರು ಮೆಥಡ್ ಇದೆ. ಬಟ್ ನನಗೆ ಯಾವುದು ಈಸಿ ಅನಿಸುತ್ತೋ ಆ ಮೆಥಡನ್ನ ನಾನು ಬೇಗ ತೊಗೊತೀನಿ. ಆ ಮೆಥಡಲ್ಲೇ ನಾನು ಸ್ಟಿಚಿಂಗು ಕಟಿಂಗು ಮಾಡೋದು. ಬಟ್ ನಂದು ಒಂದು ಕೆಲವರು 4 ಟಕ್ಸ್ ಹಿಡಿತಾರೆ, ನಾನು ಆಲ್ಮೋಸ್ಟ್ 3 ಟಕ್ಸ್ ಹಿಡಿಯೋದು. 4 ಟಕ್ಸ್ ಹಿಡಿಬೇಕಾಗಿ ಬಂದರೆ ಮಾತ್ರ ನಾನು 4 ಟಕ್ಸ್ ಹಿಡಿತೀನಿ, ಇಲ್ಲಾಂದರೆ ಆಲ್ಮೋಸ್ಟ್ 3 ಟಕ್ಸ್ಗೆ ನಾನು ಮಾರ್ಜಿನ್ ಮತ್ತು ಮಾರ್ಕಿಂಗ್ ಹಾಕ್ಕೊತೀನಿ. ನೋಡ್ತಾ ಇದ್ದೀರಾ ನಿಮಗೆ ನಾನು ಕಟಿಂಗಲ್ಲೇ ಮಾರ್ಜಿನ್ ಮಾಡಿದ್ದು ಹೇಗೆ ಮಾಡಿದ್ದೀನಿ ಅಂತ. ಮತ್ತು ಈ ಪೀಸ್ ಏನಿದೆ ಈಗ ಕಟ್ ಮಾಡಿದ್ನಲ್ಲ, ಅದನ್ನು ನಾನು ಮತ್ತೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಅದನ್ನೇ ಯೂಸ್ ಮಾಡೋದನ್ನು ಅದ್ರಲ್ಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಯಾವುದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಮತ್ತು ನಾವು ಪೀಸ್ ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ಅದರಲ್ಲೇ ಅದನ್ನು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಏನು ಫ್ರಂಟು ಬ್ಯಾಕು ಡೀಪ್ ನೆಕ್ಕಲ್ಲಿ ಬರುತ್ತಲ್ಲ, ಡೀಪು ಮತ್ತು ಬ್ಯಾಕ್ ನೆಕ್ಕಲ್ಲೆಲ್ಲ ಬರೋದು, ಅದನ್ನೇ ನಾನು ಯೂಸ್ ಮಾಡ್ಕೊಳ್ಳೋದು ಆಲ್ಮೋಸ್ಟ್. ಜಸ್ಟ್ ನನಗೆ ಈ ರೀತಿ ಮಾರ್ಕಿಂಗ್ ಅಂದರೆ ಕೆಲವರು ಬಾಡಿ ಅವ್ರವ್ರ ಬಾಡಿ ಮೆಜರ್ಮೆಂಟ್ಗೆ ಹೇಗೆ ಅನಿಸುತ್ತೋ ಆ ರೀತಿ. ಬಟ್ ಇವರು ಸ್ಲೀವ್ಸ್ ಆಫೇ ಹಾಕ್ಕೊಳ್ಳೋದು, ಬಟ್ ಒಂದು ಸ್ವಲ್ಪ ಉದ್ದ ಇಡೋಕ್ಕೆ ಕೇಳಿದರು, ಹಾಗಾಗಿ ಆ ಮಾರ್ಜಿನ್ ಸೆಟ್ ಆಗಲಿಲ್ಲ ಸ್ಲೀವ್ಗೆ, ಮತ್ತು ಚೇಂಜ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ಮಾರ್ಕಿಂಗ್. ಒಂದು ಹಾಫ್ ಇಂಚು ಲೆಂತ್ ಇಡೋಕ್ಕೆ ಕೇಳಿದರು, ಹಾಗಾಗಿ ಈ ರೀತಿ ಇಟ್ಬಿಟ್ಟು ಸ್ಟಿಚಿಂಗ್ ಕಟಿಂಗ್ ಮಾಡೋಣ ಮಾರ್ಕ್ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಬಟ್ ಏನಂದರೆ ಯಾವಾಗಲೂ ಹೊಲಿತಾ ಇದ್ದರೆ, ಯಾವಾಗಲೂ ಸ್ಟಿಚಿಂಗು ಕಟಿಂಗ್ ಮಾಡ್ತಿದ್ರೆ ಏನೂ ಅನಿಸಲ್ಲ. ಸ್ವಲ್ಪ ದಿನ ಬಿಟ್ಬಿಟ್ಟು ಹೋಗಿ ನಾವು ಆ ಕೆಲಸ ಮಾಡ್ತೀವಿ ಅಂದರೆ ಬೇಗ ನಮಗೆ ಯಾರು ಮಾಡೋದು ಅನ್ನೋ ರೀತಿ ಆಗ್ಬಿಡುತ್ತೆ. ಬಟ್ ನನಗೆ ಮೊನ್ನೆ ಒಂದು 3 ತಿಂಗಳು ಹುಷಾರಿಲ್ಲದ ಕಾರಣ ನಾನು ಅಷ್ಟಾಗಿ ಬಟ್ಟೆ ಹೊಲಿಯಲಿಕ್ಕೆ ಹೋಗಿರಲಿಲ್ಲ. ನಂಗೆ ಬೇಜಾರು ಅನ್ನಿಸ್ತಾಯಿತ್ತು, ಹೋಗಲ್ವಲ್ಲ ಹೊಲಿಯಲ್ವಲ್ಲ ಅಂತ. ಬಟ್ ನಾನು ಬಟ್ಟೆ ಕೊಟ್ಟಿದ್ದ ಕಸ್ಟಮರ್ ಪಾಪ ಅವ್ರು ಹೇಳಿದ್ರೆ ಅರ್ಥ ಮಾಡ್ಕೊಂಡಿದ್ರೆ ನನಗೆ ತೀರಾ ಹುಷಾರಿರಲಿಲ್ಲ, ತುಂಬ ಸುಸ್ತಾಗ್ತಿತ್ತು. ಏನೊಂದು ಸ್ಟಿಚಿಂಗ್ಗೆ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಕ್ಕೂ ಆಗ್ತಿರ್ಲಿಲ್ಲ, ಆ ಥರ ಆಗಿತ್ತು. ಹಾಗಾಗಿ ಅವರು ಅರ್ಥ ಮಾಡ್ಕೊಂಡು ಸುಮ್ಮನೆ ಆಗಿದ್ದರು. ನಾನು ಇನ್ನೇನು ಹೊಲಿಬೇಕು ಅಂತ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಅವ್ರದ್ದೊಂದು 2 ಬ್ಲೌಸ್ ಹೊಲ್ದಿಟ್ಟಿದ್ದೆ, ಅದು ಆಗ್ತಿದ್ದಂಗೆ ಇವರು ಕೊಟ್ಟಿದ್ದರು. ಹಾಗಾಗಿ ಇವ್ರದ್ದು ಸ್ಟಿಚ್ ಮಾಡಾಗೆ ಕೊಡೋಣ ಅಂದ್ಬಿಟ್ಟು ಸ್ಟಿಚಿಂಗ್ಗೆ ಹಾಕ್ಕೊಂಡಿದ್ದೆ.
ಬಟ್ ಇವ್ರ ಸ್ಲೀವ್ದು ಒಂದು ಸ್ವಲ್ಪ ಲೆಂತ್ ಹೇಳಿದ್ರಲ್ಲ, ಹಾಗಾಗಿ ಸ್ವಲ್ಪ ಪಾಯಿಂಟ್ಸ್ ವೇರಿಯೇಷನ್ ಮಾಡಬೇಕು ಅಂದರೆ ನಮಗೆ ಮಾರ್ಜಿನ್ದು ತುಂಬ ಪಾಯಿಂಟ್ ಆಗುತ್ತೆ, ಮತ್ತು ಸಿಂಕ್ ಬರುತ್ತಲ್ಲ, ಅದರಿಂದ ಇದು ಮಾಡ್ಕೊಳ್ತೀವಿ. ಬಟ್ ಇವ್ರಿಗೆ ಸ್ವಲ್ಪ ವೇರಿಯೇಷನ್ ಬರೋಂಗಿಲ್ಲ. ಕೆಲವರು ಕಸ್ಟಮರ್ ಇರ್ತಾರಲ್ಲ, ಕರೆಕ್ಟಾಗೇ ಬರಬೇಕು ಅಂತ ಹೇಳ್ತಿರ್ತಾರೆ. ಹಾಗಾಗಿ ಅವ್ರ ಬಾಡಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಪಾಯಿಂಟ್ ಮಾಡ್ಕೊಬೇಕು ನಾವು. ಹಾಗಾಗಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ಟೈಮ್ ತೊಗೊತಿದ್ದು ಕಟಿಂಗು. ಅದರಲ್ಲಿ ಸ್ವಲ್ಪ ತುಂಬ ತಲೆನೋವು ಬೇರೆ ಇತ್ತು ನನಗೆ ಅವತ್ತು. ಎರಡು ಬ್ಲೌಸ್ ಕಟಿಂಗ್ ಇತ್ತು, ಇಬ್ಬರದ್ದು ಬೇರೆ ಬೇರೆಯವ್ರದ್ದು. ಒಬ್ಬರದ್ದು ಫಸ್ಟ್ ಬ್ಲೌಸು ಇವ್ರದ್ದು ಮಾಡಿ ಆಮೇಲೆ ಇನ್ನೊಬ್ರದ್ದು ಬ್ಲೌಸ್ ಕಟಿಂಗ್ ಮಾಡ್ಕೊಂಡಿದ್ದೆ. ನಾನು ಒಂದೇ ಕಟಿಂಗ್ ಬ್ಲೌಸ್ ಮಾತ್ರ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು. ತಲೆ ತುಂಬ ಪೇಯ್ನ್ ಇತ್ತು. ಅದರಲ್ಲಿ ಇದೊಂದು ಕಟಿಂಗ್ ಸ್ಟಿಚಿಂಗ್ ಇತ್ತು, ಮಾಡಿಕೊಟ್ಟಿದ್ದೆ ಅಷ್ಟೇ. ಅವ್ರದ್ದು ಸ್ವಲ್ಪ ಶಾರ್ಟ್ ಆದರೂ ಕಷ್ಟ, ಸ್ವಲ್ಪ ಲೆಂತ್ ಆದರೂ ಕಷ್ಟ, ಆ ರೀತಿ ಆಗಿಬಿಡುತ್ತೆ ಬ್ಲೌಸ್ಗಳಲ್ಲಿ ಸ್ಲೀವಲ್ಲಿ. ಹಾಗಾಗಿ ಜಾಸ್ತಿ ಶೇಪ್ ತೆಗಿಯೋಕೆ ಹೋಗಿಲ್ಲ. ಹಂಗೂ ಬೇಕಂದರೆ ನಾನು ಸ್ಟಿಚಿಂಗಲ್ಲಿ ತಕ್ಕೊತೀನಿ, ಇಲ್ಲಾಂದರೆ ಮಾಮೂಲಿ ಕಟಿಂಗಲ್ಲಿ ಅವರು ಹೆಂಗೆ ಹೇಳ್ತಾರೋ ಹಂಗೆ ಹೊಲಿಬೇಕಲ್ಲ. ಜಾಸ್ತಿ ಆದರೆ ಇಟ್ಟಿದ್ದಾರೆ. ಅದರಲ್ಲೂ ಈ ಬ್ಲೌಸ್ ಅಂತೂ ತುಂಬಾ ಸ್ಮೂತ್ ಅಂದರೆ ಸ್ಮೂತ್ ಇತ್ತು. ಕಟಿಂಗ್ ಮಾಡಬೇಕಾದ್ರೆ ಈ ಬಟ್ಟೆ ಇತ್ತ ಅತ್ತ ಎಳೆದೆ ಎಳೆದು ಎಳೆದು ನನಗಂತೂ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ಈ ಸ್ಮೂತ್ ಬ್ಲೌಸ್ಗಳೆಲ್ಲ ಅಷ್ಟೇ ಬೇಗ ಕೂರಲ್ಲ. ಹಾಗಾಗಿ ಬಟ್ಟೆ ಜಾಸ್ತಿ ಇತ್ತು. ಅವರು ಬಾಡಿ ಮೆಜರ್ಮೆಂಟ್ ಬಂದರೆ ಸ್ವಲ್ಪ ಸೈಜಲ್ಲಿ ಚಿಕ್ಕ ಇದ್ದಾರೆ, ಒಂದು 32 ಒಳಗಡೆನೇ ಇದ್ದಾರೆ ಅನಿಸುತ್ತೆ ಅವ್ರದ್ದು. ಹಾಗಾಗಿ ನನಗೇನು ಬಟ್ಟೆದು ಅಷ್ಟೊಂದು ಪ್ರಾಬ್ಲಮ್ ಇರಲಿಲ್ಲ, ಬಟ್ ಅವ್ರಿಗೆ ಮಿಗುತ್ತೆ ಅನ್ನೋದು ಒಂದಿತ್ತು. ಹಾಗಾಗಿ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೆ. ಅದರೆಲ್ಲ ನೋಡಿ ಫ್ಲವರ್ಸು ಫ್ರಂಟು ಬ್ಯಾಕು ಚೇಂಜ್ ಬರುತ್ತೆ, ನಮಗೆ ಹೇಗೆ ಬೇಕೋ ಹಾಗೆ ಹಾಕೊಬೇಕಂದ್ರೆ ಸ್ವಲ್ಪ ಈ ರೀತಿ ಆಲ್ಮೋಸ್ಟ್ ಒಂದೊಂದು ಬೆಲ್ಟ್ ಪಟ್ಟಿಗೆ ಹಿಂಗೆ ಸೈಡಲ್ಲಿ ತೊಗೊತೀನಿ. ಅಂದರೆ ಮಿಗೋದಾದರೆ ಮಾತ್ರ, ಶೇಪ್ ಚೇಂಜ್ ಬಂದರೆ. ಆಗ ಬಂದಿಲ್ಲ ಅಂದರೆ ಮಾಮೂಲಿ ಎಲ್ಲಿ ಬೇಕಾದರೂ ತೊಕ್ಕೊತೀನಿ ಬಟ್ಟೆ ಆಗ ಇರೋ ಕಡೆ. ನೋಡಿ ಉಲ್ಟಾ ಹಾಕ್ಬಿಟ್ಟಿದೆ, ಮತ್ತೆ ಹಾಕಿ ಚೇಂಜ್ ಮಾಡಿಕೊಂಡೆ. ಇದು ಸ್ವಲ್ಪ ಚೆಸ್ಟ್ ಎಲ್ಲ ಕಮ್ಮಿ ಇದೆ, ಹಾಗಾಗಿ ಇವ್ರಿಗೇನು ಜಾಸ್ತಿ ಬಟ್ಟೆ ಎಲ್ಲ ಹಿಡಿಯಲ್ಲ ನನಗೆ, ತುಂಬಾ ಮಿಗುತ್ತೆ. ಬೇಗನೆ ಸ್ಟಿಚಿಂಗ್ ಎಲ್ಲ ಆಗುತ್ತೆ ಅವ್ರದ್ದು. ಕಟಿಂಗ್ ಮಾಡಬೇಕಾದ್ರೆ ಇಷ್ಟು ಆಲ್ಮೋಸ್ಟು ಒಂದು ಸಲ ಎಲ್ಲ ಕಟಿಂಗ್ ಮಾಡಿ ಹಾಗೆ ನೀಟಾಗಿ ಜೋಡಿಸ್ಕೊತೀನಿ. ನಾನು ಹೇಗೆ ಜೋಡಿಸ್ಕೊತೀನೋ ಹಾಗೆ ಸ್ಟಿಚ್ ಮಾಡ್ಕೊಳ್ಳೋದು ಕೂಡ. ಯಾವ ಪಾಯಿಂಟ್ ಮೇಲ್ಗಡೆ ಇಟ್ಕೊಂಡಿರ್ತೀನೋ, ಸ್ಲೀವ್ ಆಗಲಿ ಒಂದು ಬೆಲ್ಟ್ ಬಟ್ಟೆ ಆಗಲಿ, ಯಾವ ಮೇಲಿರುತ್ತೋ ಅದನ್ನೇ ಹಾಗೆ ಹೊಲ್ಕೊಂಡು ಹೋಗ್ತಾ ಇರ್ತೀನಿ. ನಂದು ಆಲ್ಮೋಸ್ಟ್ ಯಾವಾಗಲೂ ಬ್ಯಾಕ್ ಕೆಳಗಿರುತ್ತೆ, ಮತ್ತು ಫ್ರಂಟ್ ಇರುತ್ತೆ, ಮತ್ತು ಸ್ಲೀವ್ ಇರುತ್ತೆ, ಅದ್ರ ಮೇಲೆ ಬೆಲ್ಟ್ ಪಟ್ಟಿ ಇರುತ್ತೆ, ಇಲ್ಲ ಸ್ಲೀವ್ ಅವೆರಡರಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಮಾಡ್ಕೊಂಡಿರ್ತೀನಿ.
ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಇದು ಬೆಡ್ ಪಟ್ಟಿ ಬಂದರೆ ಅದರಲ್ಲೇ ಬಟ್ಟೆ ಇರುತ್ತಲ್ಲ, ಹೀಗೆ ಕಟ್ ಮಾಡ್ಕೊತೀನಿ. ಮತ್ತು ನನ್ನ ಬಟ್ಟೆ ಅದು ಸ್ಟಿಚಿಂಗಲ್ಲಿ ಕಟ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಪೀಸ್ ಏನು ಬರುತ್ತಲ್ಲ ಸ್ಟಿಚಿಂಗಲ್ಲಿ ಕಟ್ ಮಾಡ್ಕೊತೀನಿ. ಇಷ್ಟೇ ಆಯಿತು ಫ್ರೆಂಡ್. ನೀವು ಕಲಿಬೇಕಂದ್ರೆ ಹೀಗೆ ವಾಚ್ ಮಾಡ್ತಾಯಿರಿ. ಮತ್ತು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ, thank you for you watching my dear friends ಅಂತ ಹೇಳ್ತಾ ನೋಡ್ತಾ ಇರಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you for watching my friends. Bye.